ಹಾಯ್ ಫ್ರೆಂಡ್ಸ್, ಹಾಂ ನಮಸ್ತೆ. ನನ್ನ ಹೆಸರು ಮಲ್ಲಿಕ್ ಅಂತ. ನನ್ನ ನೆನ್ಪಿಟ್ಕೊಂಡವರಿಗೆ ನಮಸ್ತೆ, ನನ್ನ ಮರ್ತಿರೋರಿಗೆ ಹಾಯ್. ಓಕೆ, ನಾವಿಲ್ಲಿ ಸಮ್ಮರ್ ಕ್ಯಾಂಪಲ್ಲಿ ಇದ್ದೀನಿ. ಆ ಸಮ್ಮರ್ ಕ್ಯಾಂಪ್ ಮಕ್ಳು ಇವತ್ತು ಏನೇನು ಮಾಡ್ತಾರೆ ನೋಡೋಣ ಬನ್ನಿ. ಏ, ನಿಮಗೆಲ್ಲ ಆರ್ಯನ್ ಗೊತ್ತಲ್ಲ? ಯಾರು ಆರ್ಯನ್ ತೋರಿಸ್ರಿ.
ಇಲ್ಲಿದ್ದಾನೆ.
ಆರ್ಯನ್ ಕೈ ಎತ್ತ. ಯಾಕೆ ಹೇಳ್ರಿ?
ಯಾಕಂದ್ರೆ ಅವನು ಎಲ್ಲರಿಗೆ ಹೋಳಿಗೆ ತಂದಿದ್ದಾನೆ.
ಅದಕ್ಕೆಲ್ಲ ಒಂದು ಕ್ಲಾಪ್ ಹಾಕ್ರಿ ಆರ್ಯನ್ಗೆ. ಹ್ಞೂ, ಕೊಡಮ್ಮ. Hi madam.
Hi.
ನಿಮ್ಮ ಹೆಸರು?
ಶ್ರಾವಣಿ.
ಕ್ಯಾಂಪಿಗೆ ಬಂದು ಎಷ್ಟು ದಿನ ಆಯ್ತು?
8.
ಹೆಂಗೆ ಅನಿಸ್ತೈತೆ?
I like it.
ಯಾವ school?
Saint Paul's Convent Higher Primary English Medium School.
ಈಗ ಮಾಡ್ತಿರೋದೇನು ತಾವು?
ಟ್ರೀ.
ಹೇಗಿದೆ?
ಕಷ್ಟಪಟ್ಟು ಮಾಡ್ತಿದ್ದೀವಿ. I like this tree.
Camp ಇಷ್ಟ ಆಯ್ತಾ ನಿಮಗೆ?
ಭಾಳ.
ಈ ಕ್ಯಾಂಪಲ್ಲಿ ಏನೇನು ಕಲ್ತ್ರಿ?
ಫಿಶ್ ಮಾಡೋದ್ ಕಲಿತೆ, ಬರ್ಡ್ ಮಾಡೋದ್ ಕಲಿತೆ, ಡ್ರಾಯಿಂಗ್ ಮಾಡೋದ್ ಕಲಿತೆ, ಶೇಡಿಂಗ್ ಮಾಡೋದ್ ಕಲಿತೆ, 3D ಕಲಿತೆ. ಆಮೇಲೆ ಈಗ ಇದನ್ನು ಕಲಿತೆ. ಮುಂದೆ ಏನು ಗೊತ್ತಿಲ್ಲ.
ಗುಡ್. ಹಾಯ್.
ಹಾಯ್.
ಹೆಸರು?
ಸೃಷ್ಟಿ.
ಎಷ್ಟನೇ ಕ್ಲಾಸಪ್ಪ?
ಸೆಕೆಂಡ್.
ಯಾವ ಸ್ಕೂಲು?
ಶ್ರೀಮತಿ ಪುಷ್ಪ ಶಾಮನು ಮಲ್ಕ ರೆಸಿಡೆನ್ಷಿಯಲ್.
ನೀವೇನು ಮಾಡ್ತಿದ್ರಿ?
ನಾನು ಟ್ರೀ.
ತಾವು ಟ್ರೀನಾ? ಬಂದು ಎಷ್ಟು ದಿನ ಆಯಿತು?
5 ಡೇಸ್.
5 ಡೇಸಿಂದ ಮಾಡ್ತಿದ್ದೀರಿ. ಕ್ಯಾಂಪ್ ಹೆಂಗೆ ಅನಿಸ್ತು? ಖುಷಿ ಆಗ್ತಿದೆ ಕ್ಯಾಂಪಲ್ಲಿ ಸಿಕ್ಕಾಪಟ್ಟೆ? ಕ್ಯಾಂಪಲ್ಲಿ ಏನೇನು ಕಲ್ತ್ರಿ?
ಶೇಡಿಂಗ್.
ಹ್ಞೂ.
ಬೋಟ್.
ಹ್ಞೂ.
ಶೇಡಿಂಗ್ ಬೋಟ್, ಫಿಶ್. ಮತ್ತೆ
ಆಮೇಲೆ ಆಟ ಆಡ್ತಿದ್ರೆ ಚೆನ್ನಾಗಿ ಖುಷಿ ಆಗ್ತಿದೆ. ಸ್ಕೂಲ್ಗಿಂತ ಚೆನ್ನಾಗಿದೆಯಲ್ಲ? ಏನಿದು? ಹೆಸರೇನು?
ಕುಶಲ್ ಗೋವರ್ಧನ್.
ಎಷ್ಟನೇ ಕ್ಲಾಸು?
Second standard.
ಯಾವ school?
Don Bosco ICSE school.
ಎಲ್ಲಿದೆ ಅದು?
ಚಿತ್ರದುರ್ಗ.
ಅಲ್ಲಿಂದ ಬಂದಿರೋದಾ? ಈಗೇನು ಬಂದು ಬರೆದಿರೋದೇನು?
ಟ್ರೀ.
ಯಾವ ಥರ ಟ್ರೀನ ಇದು? 3D ಎಫೆಕ್ಟಲ್ಲಿ ಐತೆ. ಏನೇನು ಕಲ್ತೆ ಇಲ್ಲಿ ಬಂದು?
ಬಂದು ಫಿಶ್ ಕಲಿತೆ.
ಹ್ಞೂ.
ಫಿಶು, ಆಮೇಲೆ ಶೇಡಿಂಗು.
ಹ್ಞೂ. ಕ್ಯಾಂಪ್ ಇಷ್ಟ ಆತಾ?
ಹಾಂ, ಇಷ್ಟ ಆಯ್ತು.
ನಿನ್ನ ಹೆಸರು?
ಆರ್ಯ ಅಂತ.
ಎಷ್ಟನೇ ಕ್ಲಾಸು?
UKG.
UKG. ಏನೇನು ನೀನೇನು ಮಾಡ್ತಿದ್ಯಾ?
3.
ಟ್ರೀ. ಇಲ್ಲಿ ಬಂದು ಏನೇನು ಕಲಿತೆ?
ಫಿಶ್ ಮಾಡೋದು.
ಹ್ಞೂ.
ಮತ್ತೆ ಶೇಡಿಂಗು.
ಹ್ಞೂ.
ಮತ್ತೆ
ಕ್ಯಾಂಪ್ ಬಂದು ಖುಷಿ ಆತಾ?
ಎಸ್.
ತುಂಬ ಖುಷಿ.
ಹ್ಞೂ ಸರ್, ನನಗೂ.
ನಿನಗೂನಾ? ನಿನಗೇನಾಯ್ತು?
ನನಗೆ ಇದು ನೋಡಿದ ತಕ್ಷಣ ಶಾಕ್ ಆಗ್ಬಿಡ್ತು.
ಏನು ನೋಡಿದ ತಕ್ಷಣ?
ಇದನ್ನು ಈ ಸ್ಕೂಲ್ ನೋಡಿದ ತಕ್ಷಣ.
ಯಾಕೆ ಶಾಕ್ ಆಯ್ತು?
ಊರೊಡೆ ತಕ್ಕ ಇರ್ಬೇಕಂತ.
ಅದಕ್ಕೆ ಶಾಕ್ ಆಯ್ತಾ? ಏನು ನಿನ್ನ ಹೆಸರೇನು?
ಅದ್ವೈತ್.
ಎಷ್ಟನೇ ಕ್ಲಾಸು?
UKG.
ಯಾವ ಸ್ಕೂಲು?
ರೈಟ್ ರೈಸು.
ಫ್ರೀ ಟ್ರೈಸಾ? ನೀನೇನು ಮಾಡ್ತಿದ್ದಿ? ಏನದು?
ಮರ.
ಯಾವ ಥರ ಮರನು? ಯಾವ ಥರ ಮರ ಅದು?
ಜಾದು ಮರ.
ಜಾದೂನ ಏನಾರು ಕೇಳಿದ್ರೆ ಕೊಡ್ತದಾ? ಏನಾರು ಕೇಳಿದೆ? ಏನು ಕೇಳಿದೆ?
ಏನು ಕೇಳಿಲ್ಲ.
ಕೇಳಬೇಕಲ್ಲೇನು? ಜಾದೂ ಮರ ಮಾಡಿದ್ಯಾ? ನಿನ್ನ ಹೆಸರಪ್ಪ?
ಅಪೇಕ್ಷ.
ಎಷ್ಟನೇ ಕ್ಲಾಸು?
1ನೇ ಕ್ಲಾಸ್.
ಒಂದನೇ ಕ್ಲಾಸಾ? UKGನಾ?
1ನೇ ಕ್ಲಾಸ್.
UKG ಮುಗಿಸಿ ಒಂದನೇ ಕ್ಲಾಸಿಗೆ ಹೋದ್ಯಾ? ನೀನೇನು ಮಾಡಿದಿ?
3.
ಅಯ್ಯಪ್ಪ, ಯಾವ ಥರ ಟ್ರೀ ಅಮ್ಮ ಇದು?
ಜಾದು.
ಆ?
ಜಾದಿ 3.
ಜಾದು ಟ್ರೀ. ಏನಾರ ಕೊಡ್ತಾ?
ಏನಿಲ್ಲ.
ಏನಾರ ಕೇಳಿದೆ?
ಏನಿಲ್ಲ.
ನಿನ್ನ ಕೈಯಲ್ಲಿರೋದೇನು?
ಪೇಪರ್ಸ್.
ಇಲ್ಲಿ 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 ಫಿಂಗರ್ಸಲ್ಲಿ ಹಾಕಿರೋದೇನು?
ಉಂಗುರ.
ತೋರಿಸು. ಅಯ್ಯಪ್ಪ, ಯಾವ್ದಮ್ಮ ಅದು?
ಈ ತೆರು ಬೇರೆ ನಾಯಿಲ್ ಉಂಗುರ.
ನೇಲುಂಗ್ರನ? ಎಲ್ಲಿ ಬಂತು ನಿನಗೆ?
ಕುರ್ಕುರಿ.
ಕುರ್ಕುರಿ ದಿನಾವು ತಿಂದಿ? ತಿನ್ಬಾರ್ದು ಇನ್ಮೇಲೆ.
ಅದಕ್ಕೆ ಇವತ್ತು ತಂದ ಸ್ಕೂಲಿಗೆ ಕುರ್ಕುರೆ.
ಹೌದಾ? ಇನ್ಮೇಲೆ ನಿನ್ಮೇಲೆ ತರಬಾರ್ದು. ಲೈ, ನಿನ್ನ ಹೆಸರೇನು?
ಧ್ರುವ.
ಎಷ್ಟನೇ ಕ್ಲಾಸು ಧ್ರುವ?
2 ಮುಗಿಸ್ 3.
ಎರಡು ಮುಗಿಸೇ ಬಿಟ್ಟೆ, ಈಗ ಮೂರಾ? ಈಗೇನು ಮಾಡ್ತಿದ್ದಿ ನೀನು?
3.
ಎಲ್ಲೈತೆ ಟ್ರೀ ನಿಂದು? ಏ, ಇದೇನು ಊರಿಗೊಂದು ಎಲೆ ಬಿಟ್ಟೈತಲ್ಲ ನಿನ್ನ ಟ್ರೀ, ನೀರು ಹಾಕಿಲ್ಲೇನೋ?
ಹಾಕಿದ್ದೆ.
ಎಷ್ಟು ಹಾಕಿದೆ ನೀರು?
ಜಾಸ್ತಿ ಹಾಕಿದ.
ಮತ್ತೆ ಎಲೆನೇ ಬಿಟ್ಟಿಲ್ಲಲ್ಲೋ ನಿನ್ನ ಟ್ರೀಲಿ.
ಬೆಳ್ದಿಲ್ಲ.
ಆದ್ರೆ ಬೆಳೆದಿಲ್ಲ ನಿನ್ನ ಮರ. ಸರಿ, ನಿನ್ನ ಹೆಸರೇನಪ್ಪ?
ನನ್ನ ಹೆಸರು ತನ್ಮಯಿ.
ತನ್ಮಯ್, ನೀನೇನು ಮಾಡ್ತಿದ್ದಿ?
ನಾನು ಟ್ರೀ ಮಾಡ್ತಿದ್ದೆ.
ಹೌದಾ? ಎಷ್ಟನೇ ಕ್ಲಾಸು?
ಸೆಕೆಂಡ್ ಪಾಸ್ ಆಗಿ ಥರ್ಡ್.
ಯಾವ ಸ್ಕೂಲು?
ಸಿದ್ಧಗಂಗಾ ಸ್ಕೂಲ್.
ಎಲ್ಲಿಂದ ಬಂದಿರೋದು?
ದಾವಣಗೆರೆ.
ದಾವಣಗೆರೆನಾ? ನಿನ್ನ ಹೆಸರೇನು?
ನೂತನ್.
ಊಟನ್. ಏನೋ?
ಕಾಮಿಡಿ.
ನೂತನ್. ಮಮ್ಮು ಮಾಡ್ದ? ಎಷ್ಟನೇ ಕ್ಲಾಸು?
UKG.
ಹೇಯ್, ನಿಮ್ಮ ಅಪ್ಪಾಜಿ ಕಾಲೇಜಿಗೆ ಹೋಗ್ತಾರಂದ್ರಲ್ಲ?
ಕಾಲೇಜಿಗೆ ಹೋಗ್ತೀಯ ತಾನೇ ನೀನು? ಕಾಲೇಜಿಗೆ ಹೋಗಲ್ವಾ?
ಸುಮ್ಮನೆ.
ಸ್ಕೂಲಿಗೆ ಹೋಗ್ತೀಯಾ? ಯಾವ ಸ್ಕೂಲು? ಚಿಂಟು ಸ್ಕೂಲಾ? ನಿಮ್ಮ ಮಿಸ್ ಹೆಸ್ರೇನಾ? ಗಾಯತ್ರಿ ಮಿಸ್ಸಾ? ಹಾಂ, ಏನು ಮಾಡಿದಿ ನೀನು? ತೋರಿಸು. ಎಲ್ಲಿ ತೋರಿಸು, ಮರ ತೋರಿಸು ನಿಂದು.
ಚೆನ್ನಾಗಿ.
ಏ, ಇದೇನು ಕಲ್ಲಲ್ಲಿ ಮಾಡಿದ ಮರ, ಪೆನ್ಸಿಲಲ್ಲಿ ಮಾಡಿದ್ಯಾ? ಹಾಂ, ಕಲ್ಲಲ್ಲಿ ಮಾಡಿದ್ಯಾ? ಕಲ್ಲಲ್ಲಿ ಮಾಡಿದ್ಯಾ? ಮತ್ತೆ ಕಲರ್ ಯಾವ ಕಲರ್ ಅದು? ಬ್ರೌನ್ ಕಲರಾ? ಚೆನ್ನಾಗಿದೆಯಾ? ಕ್ಯಾಂಪ್ ಇಷ್ಟ ಆತಾ? ಸರಿ ಹೇಳ್ಕೊಡ್ತಾರ ಚೆನ್ನಾಗಿ? ಹೊಡಿತಾರ ಅಂತ ನಿನಗೆ ಆಗಲ್ಲ ಹಿಂಗೆ ರಪ್ಪ ರಪ್ಪ ಅಂತ ಹೊಡಿತಾರಾ? ಅಲ್ಲ, ಯಾಕೆ ಹೊಡಿತಾರೆ? ತಮಾಷೆ ಹೊಡಿತಾರಲ್ಲ ನಿನಗೆ? ನೀನು ಅವ್ರ ಹೀರೋ ಅಂತಲ್ಲ? ನೀ ಹೀರೋನಾ? ಹಾಂ ಫ್ರೆಂಡ್ಸ್, ನಾವು ಈ ಕ್ಯಾಂಪಿನ ಮಕ್ಕಳು ನೋಡಿದ್ವಿ, ಮಕ್ಕಳು ಮಾತಾಡೋದು ಖುಷಿ ಅನಿಸ್ತು. ಅದ್ರ ಜೊತೆಗೆ ಇವಾಗ ಇಲ್ಲಿಬ್ಬರು ಮಕ್ಕಳಿದ್ದಾರೆ, ಸಪ್ರೇಟಾಗಿ ಕೂತಿದ್ದಾರೆ ಅವರು. ಹಾಯ್ ಜೊತೆಗೆ ಬಾಯ್ ಎಲ್ಲ ಬಾಯ್ ಮಾಡ್ರೋ. ಬಾಯ್ ಬಾಯ್ ಫ್ರೆಂಡ್ಸ್, ಎಲ್ಲರಿಗೂ ಬಾಯ್. ಹಂಗೆ ಈ ಮಕ್ಕಳು ಒಂದು ಸಣ್ಣದಾಗಿ ಒಂದು ಟೆಂಟ್ ಹಾಕಿದ್ದಾರೆ, ಟೆಂಟ್ ನೋಡಿಬಿಡಿ ಖುಷಿ ಆಗುತ್ತೆ ಎಲ್ಲರಿಗೂ. ಹಾಂ, ಇದು ಮಕ್ಕಳು ಮಾಡಿರೋ ಟೆಂಟು. ಫ್ರೆಂಡ್ಸ್ ಬಾಯ್. ಕ್ಯಾಂಪ್ ನೋಡಿದ್ರಿ, ಆ ಕ್ಯಾಂಪಿನ ಬಗ್ಗೆ ಮಕ್ಕಳ ಬಗ್ಗೆ ಮಾತಾಡೋದು ಹೇಗೆ ಸರ್ ಹೇಳಿ ನನಗೆ ಕಾಮೆಂಟ್ ಮಾಡಿ. Thank you friends, bye.